ಬೆಂಗಳೂರು: ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಲ್ಲಾಳು ವಾರ್ಡ್ ವ್ಯಾಪ್ತಿಯ ಸರ್ ಎಂ. ವಿಶ್ವೇಶ್ವರಯ್ಯ ಬಡಾವಣೆ 1ನೇ ಬ್ಲಾಕ್ ರಿಂದ 9ನೇ ಬ್ಲಾಕ್ ವರೆಗೆ ನೂತನ ಎಲ್‌ಇಡಿ ಬೀದಿ ದೀಪಗಳನ್ನು ಅಳವಡಿಸುವ ಕಾಮಗಾರಿಗೆ ಶಾಸಕ ಎಸ್.ಟಿ. ಸೋಮಶೇಖರ್ ಅವರು ಚಾಲನೆ ನೀಡಿದರು. ಸಾರ್ವಜನಿಕರ ಸುರಕ್ಷತೆ ಹಾಗೂ ರಾತ್ರಿ ಸಂಚಾರ ಸುಗಮಗೊಳಿಸುವ ಉದ್ದೇಶದಿಂದ ಈ ಯೋಜನೆ ಕೈಗೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಉಲ್ಲಾಳ ಕೆರೆ ಸುತ್ತಲಿನ ಪಾದಚಾರಿ ಮಾರ್ಗಗಳಲ್ಲಿ ಸಂಜೆ ವೇಳೆಯ ನಡಿಗೆದಾರರ ಅನುಕೂಲಕ್ಕಾಗಿ ನೂತನವಾಗಿ ಅಳವಡಿಸಲಾದ ಲೈಟಿಂಗ್ ವ್ಯವಸ್ಥೆಯನ್ನು ಶಾಸಕರವರು ಉದ್ಘಾಟಿಸಿದರು. ಸ್ಥಳೀಯರಿಗೆ ಆರೋಗ್ಯಕರ ಮತ್ತು ಸುರಕ್ಷಿತ ನಡಿಗೆ ವಾತಾವರಣ ಒದಗಿಸುವಲ್ಲಿ ಈ ಯೋಜನೆ ಮಹತ್ವದ್ದಾಗಿದೆ. ನಂತರ ಆಯೋಜಿಸಲಾಗಿದ್ದ ರಸಮಂಜರಿ ಕಾರ್ಯಕ್ರಮದಲ್ಲಿ ಶಾಸಕ ಎಸ್.ಟಿ. ಸೋಮಶೇಖರ್ ಭಾಗವಹಿಸಿದರು. ಕಾರ್ಯಕ್ರಮದ ಸಂದರ್ಭ ಎಲ್ಲ ಗಣ್ಯರು ಹಾಗೂ ಮುಖಂಡರಿಗೆ ಸನ್ಮಾನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಶ್ರೀಧರ್, ಉಲ್ಲಾಳು ವಾರ್ಡ್ ಅಧ್ಯಕ್ಷ ರಮೇಶ್ ಗೌಡ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅನಿಲ್ ಕುಮಾರ್, ವಾರ್ಡ್ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಸುಮಾ ಜನಾರ್ದನ್, ಮಹಿಳಾ ವಾರ್ಡ್ ಅಧ್ಯಕ್ಷೆ ರೋಹಿಣಿ, ರೇವಣ್ಣ ಸಿದ್ದಯ್ಯ, ನಾಗರಾಜ್, ವಿನೋದ್, ಅಜಯ್, ಅಮಾನ್ ಉಲ್ಲಾ, ಚಾಂದ್ ಪಾಷ, ದಾದಾಪೀರ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಮೊದಲನೇ ಬಾರಿಗೆ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಅನಿಲ್ ಕುಮಾರ್ ಅವರು, ನಮ್ಮ ರಮೇಶ್ ಗೌಡ್ರು, ನಮ್ಮ ಸುಮಾ ಜನಾರ್ದನ್ ಅವರು, ನಮ್ಮ ಪ್ರಕಾಶು ಮತ್ತೆ ಸತೀಶ್, ಈ ಉಲ್ಲಾಳ್ಗೆ ಸಂಬಂಧಪಟ್ಟಂತವರೆಲ್ಲರೂ ಕೂಡ ಈ ಕೆರೆ ಡೆಕೋರೇಷನ್ನು ಮತ್ತೆ ಈ ಕಾರ್ಯಕ್ರಮವನ್ನ, ಸುಗಮ ಸಂಗೀತ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಇದು ಮಾಡಿದರೆ ಬಹಳ ಸಕ್ಸಸ್ ಕೂಡ ಆಗಿದೆ. ಇದೇ ತರ ನಮ್ಮ ಕ್ಷೇತ್ರದ ಎಲ್ಲ ಪಾರ್ಕ್ಗಳಲ್ಲೂ ಕೂಡ ರಾಜಾರಾಮರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಕೂಡ ಮಾಡಿದ್ದೇವೆ. ಉಪ್ಕಾರ ಬಡಾವಣೆ ನಮ್ಮ ಅಧ್ಯಕ್ಷರು ಕೂಡ ಜೊತೆಯಲ್ಲಿದ್ದಾರೆ. ಉಪ್ಕಾರ ಬಡಾವಣೆ ಬಹಳಷ್ಟು ಡೆವಲಪ್ಮೆಂಟ್ ಕೂಡ ಆಗಿದೆ. ರೋಡ್ಸ್ ಇರ್ಬೋದು, ಬೇರೆ ಬೇರೆ ಇರ್ಬೋದು. ಈಗ ಪಾರ್ಕಿಗೆ ಲೈಟ್ ಇರಲಿಲ್ಲ, ಲೈಟನ್ನು ಕೂಡ ವ್ಯವಸ್ಥೆ ಕೂಡ ಆಗಿದೆ. ಅದಕ್ಕೆ ಉದ್ಘಾಟನೆ ಜೊತೆಗೆ ಈ ಕಾರ್ಯಕ್ರಮ, ಸಂಗೀತದ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಬ್ಲಾಕ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮೊದಲೇ ನಾವು ಇಲ್ಲಿ ಪ್ರಾರಂಭ ಮಾಡ್ತೇವೆ. ಆಮೇಲೆ ಕ್ಷೇತ್ರಕ್ಕೆ ಇದನ್ನು ಎಕ್ಸ್ಟೆಂಡ್ ಮಾಡೋಣ ಅಂತೇಳಿ ಇದು ಬಹಳ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಇನ್ನು ಮುಂದೆ ಇದೇ ಥರ ರೊಟೇಷನ್ ಇವತ್ತೇನು ಮಾಡಿದ್ದೀವಿ, ಇನ್ನು 7-8 ಪಾರ್ಕ್ ಆದಮೇಲೆ ಮತ್ತೆ ಇದೇ ಜಾಗದಲ್ಲಿ ಹಿಂಗೆ ಕಂಟಿನ್ಯೂ ಮಾಡಬೇಕು ಅಂತಕ್ಕಂಥದ್ದು ಕೂಡ. ಶನಿವಾರ ಸಾಯಂಕಾಲ ಅಥವಾ ಭಾನುವಾರ ಇಂಥ ಕಾರ್ಯಕ್ರಮಗಳು ಪಾರ್ಕ್ಗಳಲ್ಲಿ ಮಾಡಬೇಕು. ಜೊತೆಗೆ ಒಂದು ವಿಶೇಷ, ನಾನು ಸ್ವಲ್ಪ ಲೇಟ್ ಆಯಿತು, ಇಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಕೂಡ ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಕು, ಸಲಹೆಗಳನ್ನು ಕೇಳಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಏರ್ಪಾಡು ಮಾಡಿದ್ವು, ಬಟ್ ಅದಾಗಲಿಲ್ಲ. ನೆಕ್ಸ್ಟ್ ಮುಂದಿನ ಸಾರಿಗೆ ಅದನ್ನು ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನು ಕೇಳಿ ತಿಳ್ಕೊಂಡು ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಬಟ್ ಈ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಕೂಡ ಸಹಕಾರ ಕೊಟ್ಟಿದ್ದಾರೆ, ಸಕ್ಸಸ್ ಕೂಡ ಆಗಿದೆ. ಇದಕ್ಕೆ ನಮ್ಮ Jnana Bharathi police station circle inspector ಮತ್ತು ACP ಅವರು ಬಸವರಾಜ್ ನೇಗಿಯವರು ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವರು ಕೂಡ ಸಂಗೀತವನ್ನು ಕೇಳಿ ಆನಂದಪಟ್ಟು ಹೋಗಿದ್ದಾರೆ. ಈ ಸುತ್ತಮುತ್ತಲಿನ ಎಲ್ಲರೂ ಕೂಡ ಆತ್ಮೀಯರು. ಈ ವಿಶೇಷವಾಗಿ ನಮ್ಮ ಈ ಭಾಗದ ದೇವರಾಜು ಮತ್ತು ಚೇತನ್ ಗೌಡರು ಕೂಡ ಈ ಸಂಗೀತ ಕಾರ್ಯಕ್ರಮ ಏನೋ ನಡೀತಾ ಇದೆ ಅಂತೇಳಿ ಬಂದರು. ಅವ್ರನ್ನೂ ಕೂಡ ನಾವು ಸ್ವಾಗತವನ್ನು ಮಾಡಿ ಅವ್ರಿಗೂ ಕೂಡ ಗೌರವಿಸಿ, ಎಲ್ಲ ನಮ್ಮ ಉಪ್ಕಾರ ಮಹಿಳೆಯರು ಕೂಡ ಸಹಕಾರ ರತ್ನ ಪುರಸ್ಕೃತರು ಸುಮಾ ಜನಾರ್ದನರವರಿಗೆ ಸನ್ಮಾನವನ್ನು ಕೂಡ ಬಹಳ ಮಾಡಿದ್ದಾರೆ. ಅವರು ಕೂಡ ಅಭಿನಂದನೆಯಲ್ಲಿದ್ದಾರೆ. ಜೊತೆಗೆ 4-5 ಜನ ಲೇಡೀಸು ಕೂಡ ಹಾಡನ್ನು ಕೂಡ ಆಡಿದ್ರು ರಾಜಾರಾಮ್ ಜೊತೆಗೆ. ಹಾಡು 5 ಜನ ಹಾಡು ಅಂತ ಹೇಳಲಿಲ್ಲ ನಾನು, ಸುಮ್ಮನೆ ಒಬ್ರಿಬ್ರು ಆಡ್ತಾ ಇದ್ರೆ ಇನ್ನಿಬ್ರು ಮೈಕ್ ಇಟ್ಕೊಂಡು ಅಲ್ಲಾಡಿಸ್ತಾ ಇದ್ರು.
ಇನ್ನೊಬ್ರು ಎಡಬಲ ನೋಡಿಕೊಂಡು ಅವ್ರು ಆಡ್ತಾವ್ರ ಇವ್ರು ಆಡ್ತಾವ್ರ ಅಂತ ಬಾಯ್ ಬಾಯ್ ಸುಮ್ಮನೆ ತುಡಿ ಅಳ್ಳಾಡಿಸ್ತಾ ಇದ್ರು. ನಮ್ಮ ರಾಜಾರಾಮ್ ಅಲ್ಲ, ನಾನು ಮುಂದ್ಗಡೆನೆ ಕುಂತಿದ್ದೀನಿ ಸರ್. ನಾನು ಆಡಕ್ ಹೋದ್ರೆ ಇವ್ರ್ಯಾರು ನಿಲ್ಲೋದಿಲ್ಲ. ನನಗೆ ಟೈಮ್ ಸಿಕ್ಲಿಲ್ಲ, ಆಡ್ತಿದ್ದೆ ನಾನೇ, ಇವ್ರಿಗಿನ್ ಚೆನ್ನಾಗಿ ಆಡ್ತೀನಿ. ವಿಶೇಷವಾಗಿ ನಮ್ಮ ರಾಜಾರಾಮರವರು ಈ ಕಾರ್ಯಕ್ರಮಕ್ಕೆ ಒಪ್ಪಿ ಹಳೇ ಹಾಡನ್ನ ಆಡಬೇಕು ಅಂತಕ್ಕಂಥ ನಮ್ಮೆಲ್ಲರ ಬೇಡಿಕೆ ಏನಿದೆ ಅದನ್ನ 100ಕ್ಕೆ 100 ಫುಲ್ಫಿಲ್ ಮಾಡಿದ್ದಾರೆ. ಅವರ ಹಾಡುಗಾರಿಕೆಯನ್ನು ನಮ್ಮ ಕ್ಷೇತ್ರಕ್ಕೆ ವಿಂಗಡಣೆ ಮಾಡಿ ಕ್ಷೇತ್ರಾದ್ಯಂತ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಇಲ್ಲಿ ಮೊದಲನೇ ಕಾರ್ಯಕ್ರಮ ಇಲ್ಲಿ ಮಾಡಿದ್ದೇವೆ. ಇಲ್ಲಿ ಸಹಕರಿಸಿದಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು. ವಿಶೇಷವಾಗಿ ಅನಿಲ್ ಕುಮಾರ್ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಬಹಳಷ್ಟು ಮುತುವರ್ಜಿ ವಹಿಸಿ ಈ ಕ್ಷೇತ್ರ, ಈ ವಾರ್ಡು ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಕೂಡ ಸುಮ್ಮನೆ ವಿಶ್ವೇಶ್ವರಯ್ಯ ಬಡಾವಣೆಗೆ ಸುಮಾರು 14 ಕೋಟಿಯನ್ನ ಸ್ಯಾಂಕ್ಷನ್ ಕೂಡ ಮಾಡಿಸಿದ್ದೇವೆ. ಉಲ್ಲಾಳು ವಾರ್ಡ್ಗೆ ಸುಮಾರು 7.5 ಕೋಟಿ ಅನುದಾನ ಪ್ಲಸ್ 5, ಒಟ್ಟು 12.5 ಕೋಟಿ. ಇನ್ನೇನು ಬ್ಯಾಲೆನ್ಸ್ ಏನಿದೆ ಅದನ್ನೆಲ್ಲ ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಕೂಡ ಚಾಲನೆ ಆಗ್ತದೆ. ಇದಕ್ಕೆ ನಮ್ಮ ರಮೇಶ್ ಗೌಡ ಇರ್ಬೋದು, ನಮ್ಮ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರು ಅನಿಲ್ ಕುಮಾರ್ ಅವರು, ನಮ್ಮ ಮಹಿಳಾ ಬ್ಲಾಕ್ ಅಧ್ಯಕ್ಷರು ಸುಮಾ ಜನಾರ್ದನ್ರವರು, ನಮ್ಮ ಪ್ರಕಾಶು, ಸತೀಶು ಇವರೆಲ್ಲ ಕೂಡ ಏರಿಯಾ ವಾರ್ಡು ಡೆವಲಪ್ಮೆಂಟ್ ಆಗಬೇಕು ಅಂತಕ್ಕಂಥ ಬಹಳಷ್ಟು ಶ್ರಮವಹಿಸಿ ಪ್ರತಿ ದಿವಸ ಮೂಲಭೂತ ಸೌಕರ್ಯಗಳ ವಿಶೇಷವಾಗಿ ಗಮನ ಕೂಡ ಹರಿಸ್ತಿದ್ದಾರೆ. ಅದಕ್ಕೆ ನಾನು ಇವರು 3-4 ಜನಕ್ಕೆ ನಾನು ಈ ಕ್ಷೇತ್ರದ ಸೇವಕನಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಗೆ ಯಾವಾಗಲೂ ಹಿತೈಷಿಗಳು ರವಿಕುಮಾರ್ ಅವರು, ಉಪ್ಕಾರ ಬಡಾವಣೆ ಯಾವುದೇ ಕಾರ್ಯಕ್ರಮ ಆಗಲಿ ನಮ್ಮ ಜೊತೆಗೆ ಇರ್ತಕ್ಕಂಥದ್ದು. ಆಮೇಲೆ ನಮ್ಮ ಉಲ್ಲಾಳು ಮಹಿಳಾ ಅಧ್ಯಕ್ಷರು ರೋಹಿಣಿಯವರು, ಅವರು ಕೂಡ ಹಾಡು ಆಡ್ತಾರೆ, ಬಟ್ ಇವತ್ತು ಟೈಮ್ ಸಿಕ್ಕಲಿಲ್ಲ ಅವರಿಗೆ. ಅದರಿಂದ ಮುಂದಿನ ಇದಕ್ಕೆ ಈ ರಾಜಾರಾಮರ ಜೊತೆಯಲ್ಲಿ ಬೇರೆ ಬೇರೆ ಕೋರನ್ನು ಆಡ್ತಕ್ಕಂಥದ್ದಕ್ಕೂ ಕೂಡ ಅವಕಾಶವನ್ನ ಕೊಡೋಣ ಅಂತಕ್ಕಂಥದ್ದು ಹೇಳಿ ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.